ಉದ್ಯಮಿ ಅರವಿಂದ್ ರೆಡ್ಡಿಗೆ ಬೆದರಿಕೆ ಹಾಕಿ ಕೋಟಿ ಕೋಟಿ ಹಣಕ್ಕೆ ಬೇಡಿಕೆ ಇಟ್ಟಿರ್ತಕ್ಕಂಥ ಆರೋಪ ಕೇಳಿ ಬಂದಿದೆ. ಬೆದರಿಕೆ ಸಂಬಂಧವಾಗಿ ಯಾರು ಈ ಥರದ ಬೆದರಿಕೆ ಹಾಕಿ ಕೋಟಿ ಕೋಟಿ ಹಣ ನನಗೆ ಕೊಡಬೇಕು ಅಂತ ಬೆದರಿಕೆ ಹಾಕಿದ್ನೋ, ಆ ಬೆದರಿಕೆ ಹಾಕಿದ್ರು ಆ ನಟಿಯ ಗೆಳೆಯನ ಬಂಧನ ಆಗಿದೆ. ಇದೀಗ ಈ ಥರದ ಬೆದರಿಕೆ ಹಾಕಿರ್ತಕ್ಕಂಥ ನಟಿ, ಆ ನಟಿಯ ಫ್ರೆಂಡನ್ನು ಅರೆಸ್ಟ್ ಮಾಡಿರೋದು ಇದೀಗ. ಸ್ಯಾಂಡಲ್ವುಡ್ನ ನಟಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಬೆದರಿಕೆ ಬಂದಿರೋದು. ಬ್ಲೂ ಡಾರ್ಟ್ ಕೊರಿಯರ್ ಮುಖಾಂತರ ಬೆದರಿಕೆ ಪತ್ರ ಬಂದಿರೋದಿಲ್ಲಿ. ಅದು ಫೋನ್ ಮಾಡಿಯೋ ವಾಟ್ಸಪ್ ಕಾಲೋ ಇನ್ನೊಂದು ಕಾಲೋ ಅಲ್ಲ, ಕೊರಿಯರ್ ಮೂಲಕ ಬೆದರಿಕೆ ಪತ್ರ ಬಂದಿರೋದು ಅರವಿಂದ್ ರೆಡ್ಡಿಗೆ. ಇತ್ತೀಚೆಗೆ ಅರವಿಂದ್ ರೆಡ್ಡಿ ವಿರುದ್ಧವಾಗಿ ದೂರು ಕೊಟ್ಟಿದ್ದದ್ದು ನಟಿ. ಇದೇ ಪ್ರಕರಣ ಸಂಬಂಧವಾಗಿ ಅರವಿಂದ್ ರೆಡ್ಡಿಗೆ ಬೆದರಿಕೆ ಪತ್ರ ಬಂದಿದೆ. ಈ ಬಗ್ಗೆ HAL ಠಾಣೆಗೆ ದೂರು ಕೊಟ್ಟಿದ್ರು ಅರವಿಂದ್ ರೆಡ್ಡಿ. ಈ ಥರದೊಂದು ಬೆದರಿಕೆ ಪತ್ರ ನನಗೆ ಬಂದಿದೆ ಅಂತ ಕಂಪ್ಲೇಂಟನ್ನು ಮಾಡಿದ್ರಲ್ಲ, ತನಿಖೆ ವೇಳೆ ನಟಿ ಗೆಳೆಯನೇ ಈ ಥರದ ಬೆದರಿಕೆ ಪತ್ರವನ್ನು ಬ್ಲೂ ಡಾರ್ಟ್ ಮೂಲಕ ಕಳಿಸಿದ್ದಾನೆ ಅಂತೇಳಿ ಅವ್ರಿಗೊಂದು ಮಾಹಿತಿ ಇದೆಯಂತೆ. ಸೊ ಹಾಗಾಗಿ ಇದೀಗ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಟಿಯ ಗೆಳೆಯನನ್ನು ಅರೆಸ್ಟ್ ಮಾಡಲಾಗಿದೆ. ಸದ್ಯ ಎಲ್ಲಿ ಅರೆಸ್ಟ್ ಆಯಿತು ಅಂದರೆ ಆ ಹುಡುಗಿ ಜೊತೆನೇ ಇದ್ದಿದ್ದಂತೆ ಇವನು, ಮಹಿಳೆ ಜೊತೆನೇ ಇರುವ ಸಮಸ್ಯೆ ಬಗೆಹರಿಸ್ಕೋ, ಸದ್ಯ ಮಹಿಳೆ ಜೊತೆ ನಿಂಗೆ ಸಮಸ್ಯೆ ಇದೆಯಲ್ಲಪ್ಪ ಅದನ್ನು ಬಗೆಹರಿಸ್ಕೋ, ಹಾಗೆ ನನ್ನ ಗ್ಯಾರೇಜ್ಗೆ 6ರಿಂದ 7 ಕೋಟಿ ಹಣ ಕಳಿಸ್ಬಿಡು ನೀನು, ಇಲ್ಲವಾದರೆ ಬೇರೆ ಬೇರೆ ಪರಿಣಾಮ ಎದುರಿಸಬೇಕಾಗತ್ತೆ ನೀನು. ಈ ರೀತಿ ಅರವಿಂದ್ ರೆಡ್ಡಿಗೆ ಬೆದರಿಕೆ ಹಾಕಿದ್ದು ನಟಿ ಸ್ನೇಹಿತ. ಇದೀಗ ಪ್ರಕರಣ ಸಂಬಂಧ ನಟಿಯ ಸ್ನೇಹಿತ ವೈಶಾಖ್ನ ಬಂಧನ ಆಗಿದೆ. ನಟಿ ಮನೆಯಲ್ಲಿಯೇ ಆರೋಪಿಯನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಬೆದರಿಕೆ ಹಾಕಿ ನಟಿ ಮನೆಯಲ್ಲೇ ತಲೆ ಮರೆಸ್ಕೊಂಡಿದ್ದಂತೆ ಈ ಆರೋಪಿ ವೈಶಾಖ್ ಬಂಧನ ಮಾಡಿ ವಿಚಾರಣೆ ಮಾಡ್ತಾ ಇದ್ದಾರೆ ಪೊಲೀಸರು. ಪ್ರಕರಣ ಸಂಬಂಧ ನಟಿಗೂ ನೋಟಿಸ್ ಜಾರಿ ಮಾಡಿದ್ದಾರೆ ಪೊಲೀಸರು. ಹಿಡಿಸ್ಕೊಳ್ಳೋಕೆ ಇದೀಗ ಸಂತೋಷ್ ಪಟೇಲ್. ಸಂತೋಷ್ ಪಟೇಲ್, ಯಾವಾಗ ಎಲ್ಲ ಬೆದರಿಕೆ ಬಂದಿದ್ದದ್ದು? ಇದೇನೋ ಒಂದು ಹಂತಕ್ಕೆ ಇದು ಮುಗ್ದಿದೆ ಅಂತ ಅಂದ್ಕೊಂಡಿದ್ವಿ, ಇದು ಈಗಲೇ ಕಂಟಿನ್ಯೂ ಆಗ್ತಿದೆಯಲ್ಲ ಇದೇ ಥರ ಹೇಗೆ ಅಂತ. ಸಂತೋಷ್, ಕೇಳಿಸ್ತಾ ಇದೆಯಾ? ಬೆದರಿಕೆ ಯಾವಾಗ ಬಂದಿದ್ದದ್ದು ಇದು?
ರಮಾಕಾಂತ್, HAL police ಠಾಣೆಗೆ ಒಂದು ದೂರನ್ನು ಕೊಡಲಾಗಿರುತ್ತೆ. ರಮಾಕಾಂತ್, HAL police ಠಾಣೆಗೆ ಏನು ಅರವಿಂದ್ ರೆಡ್ಡಿ ಏನಿರ್ತಾರೆ ಒಂದು ದೂರನ್ನು ಕೊಟ್ಟಿರ್ತಾರೆ. ಅವರಿಗೆ ಒಂದು ಜನವರಿ ತಿಂಗಳಲ್ಲಿ ಒಂದು ಬೆದರಿಕೆ ಪತ್ರ ಬಂದಿರುತ್ತೆ. ಅಂದರೆ 20ರಿಂದ 22ನೇ ತಾರೀಕು, 23ನೇ ತಾರೀಕು ವೇಳೆಗೆ ಅಂದರೆ ಅವರ ಮೇಲೆ ನೀವು ಒಂದು ಮಹಿಳೆಯ ಜೊತೆ ನಡ್ಕೊಳ್ತಾ ಇರುವಂಥದ್ದು ಮತ್ತು ಏನು ಒಂದು ಇಶ್ಯೂ ಏನಾಗ್ತದೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ನೀವು ಇದನ್ನ ಬಗೆಹರಿಸ್ಕೊಳ್ಬೇಕು. ಅದರ ಜೊತೆಗೆ 6ರಿಂದ 7 ಕೋಟಿಯಷ್ಟು ಹಣವನ್ನು ನೀವು ನನಗೆ ತಂದು ಸೆಟಲ್ ಮಾಡಬೇಕು. ಅಂದರೆ ಒಂದು ಗ್ಯಾರೇಜ್ ಇರುತ್ತೆ, ಆ ಗ್ಯಾರೇಜ್ಗೆ ಹಣವನ್ನು ತಂದಿಟ್ಟು ಹೋಗ್ಬೇಕು ಅಂತೇಳಿ ಒಂದು ಬೆದರಿಕೆ ಪತ್ರವನ್ನು ಕೊಟ್ಟಿರ್ತಾರೆ. ಈ ಸಂಬಂಧ ಪ್ರಕರಣ ದಾಖಲು ಮಾಡಿಕೊಂಡಿರುವಂತಹ HAL ಪೊಲೀಸರು ಆರೋಪಿಗಳನ್ನ ಪತ್ತೆ ಮಾಡ್ತಾ ಹೋದಂಥ ಸಂದರ್ಭದಲ್ಲಿ ವೈಶಾಖ್ ಎಂಬಾತ ಈ ರೀತಿಯಾಗಿ ಒಂದು ಬೆದರಿಕೆ ಪತ್ರವನ್ನ ಅದರ ಜೊತೆಗೆ 7 ಕೋಟಿ ಹಣವನ್ನ ಡಿಮ್ಯಾಂಡ್ ಮಾಡಿ ಈತ ಪತ್ರವನ್ನು ಬರೆದು ಕಳಿಸಿರೋದು ಗೊತ್ತಾಗುತ್ತೆ. ಆತನ ಹುಡುಕ್ತಾ ಹೋದಂಥ ಸಂದರ್ಭದಲ್ಲಿ, ಪ್ರಕರಣದ ಹಿನ್ನೆಲೆಯನ್ನು ನೋಡ್ತಾ ಹೋದಂಥ ಸಂದರ್ಭದಲ್ಲಿ ನಟಿ ಏನು ಖುಷಿ ತಪ್ಪಣ್ಣ ಮತ್ತು ಅರವಿಂದ್ ರೆಡ್ಡಿ ನಡುವೆ ಹಿಂದೆ ಏನೋ ಒಂದು ಇಶ್ಯೂ ಆಗಿರುತ್ತೆ. ಅರವಿಂದ್ ರೆಡ್ಡಿ ವಿರುದ್ಧ ಖುಷಿ ತಪ್ಪಂಡ ಏನು ದೂರನ್ನ ಕೊಟ್ಟಿರ್ತಾರೆ. ಆ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಈತ ಖುಷಿ ತಪ್ಪಂಡನ ಗೆಳೆಯ ವೈಶಾಖ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು. ಈತ ಈ ಬೆದರಿಕೆ ಪತ್ರವನ್ನು ಕಳಿಸಿರ್ತಾನೆ ಅರವಿಂದ್ ರೆಡ್ಡಿ ಅವ್ರನ್ನ ಬೆದರಿಕೆಯನ್ನ ಮಾಡ್ಲಿಕ್ಕೆ ಮತ್ತು ಅರವಿಂದ್ ರೆಡ್ಡಿಯಿಂದ 6ರಿಂದ 7 ಕೋಟಿ ಹಣವನ್ನು ಕೇಳಿರ್ತಾನೆ. ಸೊ ಈಗ ಸದ್ಯ ವೈಶಾಖ ಏನಿದ್ದಾನೆ ಈತನ HAL ಪೊಲೀಸರು ಬಂಧನವನ್ನು ಮಾಡಿರುವಂತದ್ದು, ಬಂಧನ ಮಾಡಿ ವಿಚಾರಣೆಯನ್ನು ನಡೆಸ್ತಾ ಇದ್ದಾರೆ. ಅಂದ್ರೆ ಖುಷಿ ತಪ್ಪಂಡನ ಪರವಾಗಿ ಈತ ನಿಂತ್ಕೊಂಡು ಮಾಡಿರುವಂತದ್ದು ಒಂದು. ಎರಡನೇದು ಖುಷಿ ತಪ್ಪಂಡ ನಟಿ ಏನಿದ್ರೆ ಅವರ ಮನೆಯಲ್ಲೇ ಆರೋಪಿಯನ್ನ ಬಂಧನವನ್ನು ಮಾಡಿರುವಂತದ್ದು. ಈ ಮೂರನೇದು ಖುಷಿ ತಪ್ಪಂಡನ ಮನೆಯಲ್ಲೇ ಏನೋ ಆರೋಪಿತ ಮೊಬೈಲ್ ಅನ್ನು ಬಿಟ್ಟು ಅಲ್ಲಿಂದ ಎಸ್ಕೇಪ್ ಆಗಕ್ಕೆ ಟ್ರೈ ಮಾಡಿರ್ತಾನೆ. ಈ ಸಂದರ್ಭದಲ್ಲಿ ಪೊಲೀಸರು ಬಂಧನ ಮಾಡಿರ್ತಾರೆ. ಆದ್ರೆ ಆ ಮೊಬೈಲ್ ಅನ್ನ ಖುಷಿ ತಪ್ಪಂಡನೇ ಬೇರೆಯವರ ಮುಖಾಂತರ ಬೇರೆ ಕಡೆಗೆ ಸಾಗಿಸ್ತಾರೆ ಅನ್ನೋ ಮಾಹಿತಿ ಕೂಡ ಇರುವಂತದ್ದು. ಈ ಹಿನ್ನೆಲೆ ಆರೋಪಿತ ವೈಶಾಖನ ಬಂಧನ ಮಾಡಿರುವಂತಹ HAL ಪೊಲೀಸರು ಸದ್ಯ ಖುಷಿ ತಪ್ಪಂಡಗೂ ಕೂಡ ಪ್ರಕರಣ ಸಂಬಂಧ ನೋಟಿಸ್ ಅನ್ನ ನೀಡಿರುವಂತದ್ದು. ಅಂದ್ರೆ ಈ ಹಿಂದೆ ಅರವಿಂದ್ ರೆಡ್ಡಿಯಿಂದ ನನಗೆ ಸಾಕಷ್ಟು ಕಿರುಕುಳ ಇದೆ ಅಂತೇಳಿ ಆಕೆ ದೂರನ್ನ ಕೊಟ್ಟಿದ್ದು ನಾವು ನೋಡಿದ್ವಿ. ಈ ಪ್ರಕರಣದಲ್ಲಿ ಅರವಿಂದ್ ರೆಡ್ಡಿ ಬಂಧನ ಕೂಡ ಆಗಿದ್ರು. ಸೊ ಅದಾದ ಬಳಿಕ ಇವ್ರನ್ನ ಬೆದರಿಕೆಯನ್ನ ಹಾಕ್ಲಿಕ್ಕೆ ತನ್ನ ಗೆಳೆಯರ ಮುಖಾಂತರ ಈ ರೀತಿಯಾಗಿ ಬೆದರಿಕೆ ಪತ್ರಗಳನ್ನ ಹಾಕಿದ್ರ ಅಂತ ಅನುಮಾನಗಳಿರುವಂತದ್ದು.
ಓಕೆ.
ಸದ್ಯ ಆರೋಪಿ ಬಂಧಿಸಿರುವಂತಹ ಪೊಲೀಸರು ಇತ್ತ ನಟಿಗೂ ನೋಟಿಸ್ ಅನ್ನು ನೀಡಿದ್ದಾರೆ.